ಅಲ್ಲ, ಪಂಚಾಯತ್ ಎಲ್ಲ ಹೋಗಿ ತಿಂದರೆ ಈಗ ಇಷ್ಟೆಲ್ಲ ಮಾಡಾರಲ್ಲ, ಈ ನಮ್ಮನೆಲ್ಲ ಮಾಡಾರಲ್ಲ.
ಕುರಿಗೆಲ್ಲ ಅಂಟ್ಕೊಂಡಾರ ಇದು.
ಪಂಚಾಯತ್ ಮನೆ ಕಂಡಿದ್ರು ಬಂದಿತ್ತ.
ಎಲ್ಲಾದ್ರು
ಪಂಚಾಯತ್ ಎಲ್ಲ ಹೋಗಿರು ನೀವು?
ನೋಡಿ, ನಾವು ಸಂಬಂಧಪಟ್ಟ
ಆವಾಗ
ಅಲ್ಲ, ನಾವಾರ ಒಂದ್ 5 ಗುಂಟೆ ಜಾಗ
ಇಲಾಖೆ
ಎಲ್ಲರೂ ಮುಂದೆ ಮಿಷನ್ ಎಲ್ಲ ಕೂರ್ಸು ಕೂಡ ನಾವ್ ಮಿಷನ್ ತಂಡಾದ್ರೆ ಮಾಡೋಕ್ಕಾಗುದಿಲ್ಲ ಅಂತಿರು.
ತಕೊಂಡಿ ಮನೆ ಕಟ್ಬೇಕಾದ್ರೆ ಅದಕ್ಕೆ ಪಂಚಾಯತ್ ಪರ್ಮಿಷನ್ ಬೇಕು ಅಂತ್ರಿ. ಈಗ ಈಗ ಎಲ್ಲಿ ಹೋಗಿರು?
ನಾವು ಸಂಬಂಧಪಟ್ಟ.
ಆವಾಗ ಅಲ್ಲೊಂದು ಹಣ್ಣು ತೋಡಿ ಆ ನಮೂನಿ ಮಾಡಿ ನಮ್ಗೆಲ್ಲ ನೀರಿಲ್ಲದೆ ಮಾಡ್ರು. ಮತ್ತೆ ಈಗ ಮತ್ತೆ ಹಣ್ಣು ತೋಡ್ಕೊಂಡಾರ.
ಇಲ್ಲಿ ಊರ್ ಜನ ಎಷ್ಟು ಒಂದು ನಾವು ಗಿಡದ
ಮತ್ತೆ ಪಂಚಾಯತ್ ಪರ್ಮಿಷನ್ ಇಲ್ದ ಬರೀ ಯಾವ್ದು ಆಗುದಿಲ್ಲ. ಇವ್ರು ಅವ್ರು ನಮಗ್ ಗೊತ್ತಿಲ್ಲ ಅಂತಾರ, ಅವ್ರಷ್ಟೇ ಹೇಳ್ತಾರಷ್ಟೇ. ಪಂಚಾಯತ್ ಪರ್ಮಿಷನ್ ಇದ್ದ ಆಗುದು ಅದೆಲ್ಲ.
ಈ ನಮೂನಿ ಬಿಲ್ಡಿಂಗ್ ಕಟ್ಟುವರೆಗೂ ಈ ನಮೂನಿ ಆಗದಂದ್ರೆ ಇದು ಎಂತದ್ದು?
ಇಷ್ಟೆಲ್ಲ ಆದಂಗ ಮರ ಕಟಿಂಗ್ ಮಾಡ್ಬೇಕಾದ್ರೆ ಒಂದು ಊರ್ಗೂ ನೋಡ್ಕೋತಾರೆ ಎಂತ ಕಟಿಂಗ್ ಮಾಡ್ತಾರೆ ಅಂತ.
ಹೌದಾ?
ಇಷ್ಟೆಲ್ಲ ಆದ ಮೇಲೆ ಅಲ್ಲ, ಮತ್ತೆ ಹೇಳ್ತಾರೆ ಪಂಚಾಯತ್ ಒಂದ್ ಮರದ ಕಡುಕು ಆಗತ್ತಾರ. ಇಷ್ಟೆಲ್ಲ ಕಡುದ್ರಲ್ಲ, ಅವಾಗ ಎಲ್ಲ ಹೋಗಿರು? ಇದ್ರು ಬಂದಿತ್ತು ಅವ್ರಿಗೆ.
ಕಾಯಿ ಮರೆಲ್ಲ ಒಂದ್ ಫಲ
ಅವಾಗ ಎಲ್ಲ ಹೋಗಿರು?
ಪ್ರಯತ್ನ ಮಾಡ್ತಿದ್ರಿ. ನಮ್ಗೆ ಇಲ್ಲಿ ಎಷ್ಟು ತೊಂದರೆ ಆಗ್ತದೆ. ಅಡಿಕೆ ತೋಟ, ಹೂವಿನ ಗಿಡ ಪೂರ ನಮ್ದಾರ ಹಾಳಾಗ್ತದೆ. ನಾವು ಊರು ಬಿಟ್ಟು ಹೋಗುದು ನಮ್ಮ ಸಮಸ್ಯೆ ಇದು. ಇರಬಾರ್ದು, ಇನ್ನು ಬಿಟ್ಟು ಹೋಗುದೇ ಇನ್ನೆ ಎಲ್ಲರೂ ಅರ್ಜಿ ಕೊಟ್ಟಾಗದೆ.
ಅವಾಗ ನಮ್ಗಿಲ್ಲ ಕುಡಕ್ಕೂ ನೀರ್ಲಾಗಿತ್ತು. ಆವಾಗ ನಾವ್ ಎಲ್ಲೆಲ್ಲಿ ನೀರೆಲ್ಲ ತಕೊಂಡ್ ಬಂದು ಕುಡ್ದ. ಈಗ ಒಂಟಿ ಕರಿಗೂ ತಿರ್ಗಾಡಕ್ಕೂ ದಾರಿ ಇಲ್ಲ. ಇಲ್ಲಿ ನಮ್ ಮನೆಗೆ ಇರೋಕ್ ಆಗುದಿಲ್ಲ ಈ ಧೂಳೆಲ್ಲ ಹೋಗಿ.
ಎಷ್ಟು ದಿವಸ ಆಯ್ತಮ್ಮ ಇಲ್ಲಿ?
ಮತ್ ಲಾಸ್ಟ್ ಇಲ್ಲಿ ಈ IRB ಕ್ವಾರಿಯಾಗ 5 ವರ್ಷ ಆಚೆಗಾಗಿತ್ತು.
ಈಗ ಮಾಡ್ತಾ ಇರೋದು.
ಸಮಸ್ಯೆ ಆಯ್ತು. ಈಗ ಇವ್ರೀಗ ಒಂದ್
ಸಮಸ್ಯೆ ಆಗಿತ್ತು. ಈಗ ಕುಡುಕು ನೀರು ಸ್ವಲ್ಪ ಸ್ವಲ್ಪ ಅದ. ಇನ್ನು ಇಲ್ಲಿ ಕ್ವಾರಿ ಮಾಡಿದ್ರೆ ನೀರು ಇರುದಿಲ್ಲ ನಮ್ಗೆ.
ಈಗ ಇವ್ರು ಒಂದ್ 2 ತಿಂಗಳು ಶುರು ಮಾಡಿದ್ದಾರೆ ಕೆಲಸ.
ಮತ್ ಮನೆ ಎಲ್ಲ ಬಿರುಕ್ ಬಿಟ್ಟದೆ. ಶಾಲೆ ಮಲ್ಲಾರಿ ಶಾಲೆ ಸಂಪೂರ್ಣ ಬಿರುಕ್ ಬಿಡ್ತಾ ಇದೆ.
ಶಾಲೆ.
ಮನೆಯೆಲ್ಲ ಬಿರುಕ್ ಬಿಡ್ತದೆ, ಬಹಳ ಧೂಳಾಗತ್ತೆ.
ಶಾಲೆ ಮಕ್ಕಳು
ಸ್ಟ್ರೈಕ್ ಮಾಡಿ ಸ್ಕೂಲು ಎಲ್ಲ ಏನ್ ಧೂಳು ಅಂತ ಹೇಳ್ರಿ ಹೇಳ್ಬಾರ್ದು, ಹಂಗ್ ಧೂಳಾತದೆ.
ಕುಡಿಯುವ ನೀರು.
ನೀರಂತೂ ಬಾವಿಯಲ್ಲಿ ಏನೂ ಇಲ್ಲ ನೀರು ಇವಾಗ.
ಬೆಂಕರ ಗ್ರಾಮದ ಮಲ್ಲೇರಲ್ಲಿ ಬರ್ತದೆ. ಇಲ್ಲಿ ಅನಧಿಕೃತವಾಗಿ ಗಣಿಗಾರಿಕೆಯನ್ನು ಆರಂಭಿಸಲಿಕ್ಕೆ ಕೆಲವೊಂದು ಚಟುವಟಿಕೆ ನಡೀತಾ ಇದೆ. ನಮ್ಮ ಊರಿನವರ ಗಮನಕ್ಕೆ ಬಂದು ಪಂಚಾಯತ್ಗೆ ಹಾಗೂ ಸಂಬಂಧಪಟ್ಟ ಗಣಿ ಇಲಾಖೆಯವರಿಗೆ, ತಹಸೀಲ್ದಾರ್, AC ಅವರಿಗೆ ಹಾಗೂ ಪ್ರತಿ ಎಲ್ಲ ಇಲಾಖೆಯವರಿಗೂ ಇದನ್ನು ಮಾಹಿತಿಯನ್ನ ನೀಡಿದ್ದೇವೆ. ಆದ್ರೂ ಕೆಲವೊಂದು ಅಧಿಕಾರಿ ಮಟ್ಟದಲ್ಲಿ ಕೆಲವೊಂದು ಪರ್ಮಿಷನ್ ತಂದು ತಾವು ಕಾರ್ಯ ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಕೇಳಿ ಬರ್ತಾ ಇದೆ. ಆದ್ರಿಂದ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಏನಂದ್ರೆ ಇಲ್ಲಿ ಗಣಿಗಾರಿಕೆ ಮಾಡ್ಲಿಕ್ಕಿಲ್ಲ, ಮಾಡಿದ್ರೆ ನಮ್ಮ ಊರಿಗೆ ಬಹಳ ಸಮಸ್ಯೆ ಇದೆ. ಈ ಹಿಂದೆ 5 ವರ್ಷಗಳ ಹಿಂದೆ ನಾವು ನೋಡಿದ್ದೇವೆ, IRB ಅವರು ಇಲ್ಲಿ ಹೊಂಡ ಮಾಡಿದ್ರು, ಬ್ಲಾಸ್ಟಿಂಗ್ ಮಾಡಿದ್ರು, ನಮ್ಗೆ ಬಹಳ ಸಮಸ್ಯೆ ಆಗಿತ್ತು. ಅದು ನಮ್ಗೆ ಅನುಭವ ಆಗಿದೆ. ಆದ್ರಿಂದ ನಾವು ಮತ್ತೊಮ್ಮೆ ಈ ತಪ್ಪನ್ನು ಮಾಡ್ಲಿಕ್ಕೆ ಬಿಡುದಿಲ್ಲ ನಾವು. ಯಾಕಂದ್ರೆ ನೀರಿನ ಸಮಸ್ಯೆ ಆಗಿದೆ, ದನಕರುಗಳ ಸಮಸ್ಯೆ ಆಗಿದೆ, ಆರೋಗ್ಯದ ಸಮಸ್ಯೆ ಆಗಿದೆ, ಇಲ್ಲಿ ನಮ್ಮ ಬೆಳೆ ಹಾನಿಯಾಗಿದೆ, ಎಲ್ಲ ಹಾನಿಯಾಗಿದೆ, ಬಹಳಷ್ಟು ತೊಂದರೆ ಆಗಿದೆ. ಆದ್ರಿಂದ ಆ ಅನುಭವ ಪಟ್ಟವರಿಗೆ ಮಾತ್ರ ಗೊತ್ತು. ಹಾಗಾಗಿ ನಾವೆಲ್ಲರೂ ಪ್ರತಿಭಟನೆ ಮಾಡ್ತೇವೆ. ಈ ಜೀವ ಬೇಕಾದ್ರೆ ಬಿಡ್ತೇವೆ, ಇಲ್ಲಿ ನಾವು ಕ್ವಾರಿ ಮಾಡ್ಲಿಕ್ಕೆ ಬಿಡುದಿಲ್ಲ.
ಶುಭಾಶಯಗಳು. Karwar Ankola motor driving school union ಇದರ ಪದಾಧಿಕಾರಿಗಳ ಆಯ್ಕೆ ನಡೆದಿದ್ದು, ನನ್ನೊಂದಿಗೆ ಆಯ್ಕೆಯಾದ ಇತರ ಪದಾಧಿಕಾರಿಗಳಿಗೆ ಹಾರ್ದಿಕ ಶುಭಾಶಯಗಳು. Raghu Naik, Om driving school, Karwar. ಶುಭಾರಂಭಗೊಂಡಿದೆ ಹೊನ್ನಾವರದಲ್ಲಿ ನೂತನ ಜವಳಿ ಮಳಿಗೆ Shri Mallikarjuna silks, bank road, Honnavar. ಪರಂಪರೆಯ ಸಾಂಪ್ರದಾಯಿಕ ಉಡುಪು, ಹೊಸ ತಲೆಮಾರಿನ ಯುವಕ ಯುವತಿಯರ ಮನಸೆಳೆಯುವ ವಿನ್ಯಾಸದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಹಾಗೂ ಚಿಣ್ಣರಿಂದ ಎಲ್ಲಾ ವಯೋಮಾನದವರ ಮನ ಮೆಚ್ಚುವ ನವನವೀನ ಶೈಲಿಯ ವಿಶ್ವಪ್ರಸಿದ್ಧ ಕಂಪನಿಗಳ ಉತ್ಕೃಷ್ಟ ಗುಣಮಟ್ಟದ ವಸ್ತ್ರ ವಿನ್ಯಾಸಗಳ ರೆಡಿಮೇಡ್ ಬಟ್ಟೆಗಳನ್ನು ಇದೀಗ ಬೃಹತ್ ಮಳಿಗೆಯಲ್ಲಿ ಕೈಗೆಟುಕುವ ದರದಲ್ಲಿ ಲಭ್ಯ. ಇಂದೇ ಭೇಟಿ ನೀಡಿ Mallikarjuna silks, bank road, Honnavar, Uttara Kannada.
Shri Rajalakshmi jewellers, Sadashivgad, Karwar, Uttara Kannada ಪ್ರಸ್ತುತಪಡಿಸುವ 24 carat 999 gold plated Rama ಮಂದಿರ. ಅಯೋಧ್ಯೆಯ ಶ್ರೀರಾಮ ಮಂದಿರದ ಸೊಗಸಾದ ಪ್ರತಿಕೃತಿ. ದೈವತ್ವದ ಸಂಕೇತದೊಂದಿಗೆ ನಿಮ್ಮ ಮನೆಯ ಸ್ಥಳವನ್ನ ಅಲಂಕರಿಸಿ ನಿಮ್ಮ ಬದುಕಿಗೆ ಶುಭ ಆಶೀರ್ವಾದವಾಗಲಿ. ಇಂದೇ ಖರೀದಿಸಿ, ಕೇವಲ 5,900ರಿಂದ ಪ್ರಾರಂಭ, ಜಿಎಸ್ಟಿ ಪ್ರತ್ಯೇಕ. ಮುಂಗಡ ಬುಕಿಂಗ್ ಮಾಡಿ ಶ್ರೀರಾಮ ಮಂದಿರ ಸೊಗಸಾದ ಪ್ರತಿಕೃತಿ ಕಾದಿಡಿ. ಸಂಪರ್ಕಿಸಿ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, karwar. ಮೊಬೈಲ್ ಸಂಖ್ಯೆ 9482910747, 8150933676. Landline 08382265933, 08382265333. Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2,000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ.
ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar Road, Sirsi, JS Building, JN Road, Dandeli, KS Building, Motikeri Road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.